ಅಂತರರಾಷ್ಟ್ರೀಯ ಮಟ್ಟದ ಸೇವಾ ಸಂಸ್ಥೆಯಾದ ಲಯನ್ಸ್ ಕ್ಲಬ್ ಸದಾ ಸಮಾಜದ ಪಿಡುಗುಗಳ ವಿರುದ್ಧ ಹೋರಾಡುತ್ತಾ ಸ್ವಸ್ಥ ಸಮಾಜಕ್ಕಾಗಿ ಶ್ರಮಿಸುತ್ತಿರುವ ಸಂಸ್ಥೆ. ಲಯನ್ಸ್ ಕ್ಲಬ್ ಜಿಲ್ಲೆ ಮುನ್ನೂರ ಹದಿನೇಳು ಎಫ್ ವತಿಯಿಂದ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ಪೀಡಿತರಾಗಿ ತಮ್ಮ ಜೀವನದ ಕೊನೆಯ ಕ್ಷಣಗಳಲ್ಲಿ ಕಳೆಯುತ್ತಿರುವಂತಹ ಮಕ್ಕಳ ಮನೋರಂಜನೆಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಶ್ರೀಮತಿ ಶೋಭಾ ಇವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದರು. ಲಯನ್ಸ್ ಕ್ಲಬ್ ಗವರ್ನರ್ ದೀಪಕ್ ಸುಮನ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಲಯನ್ಸ್ ಕ್ಲಬ್ ರಾಯಲ್ ಪ್ಯಾಲೇಸ್ನ ಅಧ್ಯಕ್ಷರಾದ ಶಿವಕುಮಾರ್ ಅವರು ಮುಖ್ಯ ಅತಿಥಿಯಾಗಿ ಆಗಮಿಸಿದರು. ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳಾದ ಸಿಂಧು ಸುಮನ್, ರವೀಂದ್ರ ಸಿಂಗ್, ಆಕಾಶ್, ಶ್ರೀನಿವಾಸ್, ಸಿಂಹಶಾಸ್ತ್ರಿ, ವರಲಕ್ಷ್ಮಿ ಕುಮಾರ್, ಶ್ರೀನಿವಾಸ, ವೆಂಕಟ ಶಿವಾರೆಡ್ಡಿ, ಪೂಜಿತಾ ಮತ್ತು ಅನೇಕ ಪುಟಾಣಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕ್ಯಾನ್ಸರ್ ಪೀಡಿತ ಮಕ್ಕಳಿಗೆ ಇಷ್ಟವಾದ ಆಟಿಕೆಗಳು, ಉಡುಗೊರೆಗಳನ್ನು ಕೊಟ್ಟು ಅವರಿಗೆ ಪ್ರಿಯವಾದ ತಿಂಡಿ ತಿನಿಸುಗಳನ್ನು ನೀಡಿ ದಿನವಿಡೀ ಅವರ ಜೊತೆ ಆಟವಾಡಿ ನಕ್ಕು ನಲಿಸಿ ಅವರ ನೋವನ್ನು ಮರೆಸಲಾಯಿತು. ತಲೆಗೂದಲು ಉದುರುವ ಕೆಲ ಮಕ್ಕಳಿಗೆ ಕೀಳರಿಮೆ ಕಾಡಬಾರದೆಂದು ಪೂಜಿತಾ ಎಂಬ ಬಾಲಕಿಯೊಬ್ಬಳು ತನ್ನ ಕೇಶಮುಂಡನ ಮಾಡಿಸಿಕೊಂಡು ಅಂತಹ ಮಕ್ಕಳಿಗೆ ವಿಗ್ ರೀತಿ ಬಳಸಲು ದಾನ ಮಾಡಿದಂತಾಯಿತು. ನೆರೆದವರ ಕಣ್ಣಂಚಲೆಯಲ್ಲಿ ನೀರು ತುಂಬಿತು. ಸಮಾಜದಲ್ಲಿ ನಾವು ಒಬ್ಬಂಟಿಗಳಲ್ಲ, ನಮ್ಮ ಜೊತೆ ಇಡೀ ಸಮಾಜ ಇದೆ ಎಂಬ ಭಾವನೆ ಅವರಲ್ಲಿ ಮೂಡಿಸುವಲ್ಲಿ ಲಯನ್ಸ್ ಕ್ಲಬ್ ಯಶಸ್ವಿಯಾಯಿತು.
ಬಂದು ಇಲ್ಲಿ ಕುತ್ಕೋಬಾ, ಇಲ್ಲಿ ಕುತ್ಕೋಬಾ. ಆಯ್ತಾ ಎಲ್ಲಾರ್ದು? ಓಕೆ, ಫೋಟೋ ಇಟ್ಕೊಳ್ಳೋಣ. ದೊಡ್ಡವರೆಲ್ಲ ದಯವಿಟ್ಟು ಬಂದ್ಬಿಡಿ ಈ ಕಡೆಗೆ. ಪ್ಲೀಸ್ ಪ್ಲೀಸ್, ದೊಡ್ಡವರೆಲ್ಲ ಬಂದ್ಬಿಡಿ.
ಎಲ್ಲರಿಗೂ ಬಂತಾ? ನಿಂಗೆ ಬಂತಾ?
ಎಲ್ಲರಿಗೂ ಬಂತಲ್ಲ?
ಹ್ಞೂನ್ರಿ. ಇವಳಿಗೆ ಅವಳಿಗೆ ನಿಂಗೆ ಬಂತಾ? Okay okay.
ಹುಷಾರಾಗಿ ಇಟ್ಕೋಬೇಕು. ಹಾ, ಅದು ಕೆಳಗ್ ಬೀಳ್ಸಿದ್ರೆ ಒಡೆದೋಗುತ್ತೆ, ಸೊ ಹುಷಾರಾಗಿ ಇಟ್ಕೋಬೇಕು.
ಮನೆಗಳಿಗೆ ಹೋಗ್ಬೇಕು ಬೇಗ ಬೇಗ.
ಓಕೆ, ಹಾಗೆ ಕುತ್ಕೊಳ್ಳಿ, ಹೇಳ್ತೀನಿ. ಒಬ್ಬೊಬ್ರಾಗಿ ಎದ್ದೋಗ್ಬೋದು. ಓಕೆ, ಹುಷಾರಾಗಿ ಇಟ್ಕೋ ಕೈಯಲ್ಲಿ. हाथ में पकड़ के रह, छूट जाएगा.
ಕೊಡ.
I'm proud they will all will be uh, Leo Club of Samruddhi in uh, very close uh, days. Thank you.
Proud to be Leo.